ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಹಾಗೆ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋ ನೋಡಬಹುದು. ಬಂಧುಗಳೇ, ವಿಶೇಷ ಚೇತನರ ಒಂದು ಪರಿಸರ ಕಾಳಜಿ ಉಳ್ಳಂಥ ಒಂದು ವರದಿ ಬರ್ತಾ ಇದೆ. ಆ ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಅಂದರೆ ನಿನ್ನೆ ದಿನ ನಾವು ರಾಜ್ಯಾದ್ಯಂತ ಅಥವಾ ರಾಷ್ಟ್ರಾದ್ಯಂತ ವಿಶೇಷ ಚೇತನರೆಲ್ಲರೂ ಸೇರಿ ಕೆಲವೊಂದು ಕಡೆ ವಿಶ್ವ ಪರಿಸರ ದಿನಾಚರಣೆ, ಅಂದರೆ ಸಸಿಗಳನ್ನು ನೆಡುವುದರ ಮೂಲಕ ವಿಶ್ವ ಪರಿಸರ ದಿನಾಚರಣೆಯನ್ನು ಇಡೀ ನಾಡಿನಾದ್ಯಂತ ಆಚರಿಸಲಾಯಿತು. ಹಾಗೆಯೇ ನಮ್ಮ ವಿಶೇಷ ಚೇತನರು ಸಹಿತ ಇದರಲ್ಲಿ ಸಹಭಾಗಿಗಳಾಗಿ ಪರಿಸರ ಪ್ರೇಮಿಗಳಾದಂಥ ನಮ್ಮ ವಿಶೇಷ ಚೇತನರು ಸಹಿತ ಪರಿಸರ ಉಳಿಸಿ ನಾಡು ಬೆಳೆಸಿ ಅಂತಕ್ಕಂಥ ಏನು ಕಾನ್ಸೆಪ್ಟಿಂದ ಏನು ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮತ್ತು ರಾಷ್ಟ್ರ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಆಚರಿಸ್ತಕ್ಕಂಥ ವಿಶ್ವ ಪರಿಸರ ದಿನಾಚರಣೆಯನ್ನು ನಮ್ಮವರು ಆಚರಣೆ ಮಾಡಿದ ವರದಿ ಬರ್ತಾಯಿದೆ. ಆ ಒಂದು ಆಧಾರದ ಮೇಲೆ ಅಂದರೆ ನಿನ್ನೆ ಏನು ವಿಶ್ವ ಪರಿಸರ ದಿನಾಚರಣೆಯನ್ನು ಇರೋದ್ರ ಕಾರಣ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದಲೂ ಸಹಿತ ನಮ್ಮ ಬಳಗದ ವತಿಯಿಂದ ಸಹಿತ ವಿಶ್ವ ಪರಿಸರ ದಿನಾಚರಣೆಗೆ ಹಾರ್ದಿಕ ಶುಭಾಶಯನ್ನು ಕೋರುತ್ತಾ, ನಿನ್ನೆ ನಾವು ಅದನ್ನು ಶುಭಾಶಯ ಕೋರುವ ಮೂಲಕ ವರದಿಯನ್ನು ಮಾಡ್ಬೋದಾಗಿತ್ತು. ನಾವು ಬೇರೆ ಕೆಲಸದ ನಿಮಿತ್ತ ಅವಕಾಶ ಆಗಿಲ್ಲ. ಅದಕ್ಕಾಗಿ ಇವತ್ತು ಈ ಒಂದು ವಿಶೇಷ ಚೇತನರನ್ನು ಆಚರಣೆ ಮಾಡಿದಲ್ಲ, ಈ ಒಂದು ಕಾರ್ಯಕ್ರಮದ ಜೊತೆಗೆ ನಮ್ಮ ಚಾನಲ್ ಬಳಗದ ವತಿಯಿಂದ ಸಹಿತ ಎಲ್ಲರಿಗೂ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯನ್ನು ಕೋರುತ್ತಾ ಈ ವರದಿಯನ್ನು ಪ್ರಸ್ತುತಪಡಿಸ್ತಾ ಇದ್ದೀನಿ. ನಾ ನಾಗೋಡ್ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಸಸಿ ನೆಡುವುದರ ಮೂಲಕ ವಿಶ್ವ ದಿನಾಚರಣೆ ವಿಶ್ವ ಪರಿಸರ ದಿನಾಚರಣೆ ಆಚ ಆಚರಿಸಲಾಯಿತು. ಈ ಒಂದು ಪಂಚಾಯಿತಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಆಗಿರುವ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಈ ಒಂದು ಆಚರಣೆಯನ್ನು ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಪಂಚಾಯಿತಿಯ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಜೊತೆಗೆ ಸದಸ್ಯರು, ಹಾಗೆ ಆಮೇಲೆ ಈ ಗಸ್ತು ಅರಣ್ಯ ಪಾಲಕರು ಹಾಗೂ ಹೆಸ್ಕಾಂ ಇಲಾಖೆಯ ಸಿಬ್ಬಂದಿ, ಶಾಲಾ ಶಿಕ್ಷಕರು, ಹಾಗೆ ಶಾಲೆಯ ಮುದ್ದು ಮಕ್ಕಳು ಮತ್ತು ಶಾಲೆಯ ಬಿಸಿ ಊಟದ ಸಿಬ್ಬಂದಿಯವರು ಮತ್ತು ಎನ್ ಆರ್ ಎಲ್ ಎಂ ಸಿಬ್ಬಂದಿಗಳು, ಜೊತೆಗೆ ಸ್ಥಳೀಯ ಅಂಗವಿಕಲರ ಪಾಲಕರು, ಅಂಗವಿಕಲರು, ಜೊತೆಗೆ ಅಂಗನವಾಡಿ ಕಾರ್ಯಕರ್ತೆಯರು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿದ್ದರು. ಜೊತೆಗೆ ಸ್ವಸಹಾಯ ಸಂಘದವರು ಈ ಒಂದು ಕಾರ್ಯಕ್ರಮದ ಜೊತೆಗೆ ಕೈ ಜೋಡಿಸಿದರು. ಹಾಗೂ ಗ್ರಾಮ ಗ್ರಾಮ ಪಂಚಾಯಿತಿಯ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಜೊತೆಗೆ ಕಾರ್ಯದರ್ಶಿಗಳು ಹಾಗೂ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಗಳು, ಜೊತೆಗೆ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಾದಂಥ ಶ್ರೀ ಚಂದ್ರಕಾಂತ್ ಸಿ ವೇಳಿಪ್ ಹಾಗೂ ಸಾರ್ವಜನಿಕರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಕಾಡು ಬೆಳೆಸಿ ನಾಡು ಉಳಿಸಿ ಸಂಕಲ್ಪ ಮಾಡೋಣ. ಈ ವರ್ಷ ಪರಿಸರ ದಿನದ ಥೀಮ್ ಪ್ಲಾಸ್ಟಿಕ್ ಮಾಲಿನ್ಯವನ್ನು ಕೊನೆಗೊಳಿಸುವುದು ನಮ್ಮ ಉದ್ದೇಶವಾಗಿರಬೇಕು, ನಮ್ಮ ಧ್ಯೇಯ ಆಗಿರ್ಬೇಕು ಅಂತೇಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಕಿವಿಮಾತು ಹೇಳಿದರು. ಹಾಗೆಯೇ ಎಲ್ಲ ವಿಶೇಷ ಚೇತನರು, ಸ್ವಯಂ ಸೇವಾ ಸಂಸ್ಥೆಯವರು ಮತ್ತು ವಿಶೇಷ ಚೇತನ ಸಂಘ ಸಂಸ್ಥೆಯವರು, ಜೊತೆಗೆ ವಿಶೇಷ ಚೇತನರ ವಿಶೇಷ ಶಾಲೆಗಳಲ್ಲಿಯೂ ಸಹಿತ ಆಚರಣೆ ಮಾಡಿದಂಥ ಮತ್ತು ನಾಡಿನ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಮತ್ತು ತಾಲೂಕು ಪಂಚಾಯಿತಿಗಳಲ್ಲಿ ಮತ್ತು ಎಲ್ಲ ವಿಶೇಷ ಚೇತನರ ಮುಖಂಡರು, ಪರಿಸರ ಪ್ರೇಮಿಗಳು ಎಲ್ಲರೂ ಆಚರಣೆ ಮಾಡಿದಂಥ ಈ ಒಂದು ಪರಿಸರ ವಿಶ್ವ ಪರಿಸರ ದಿನಾಚರಣೆ ಕಾರ್ಯಕ್ರಮಕ್ಕೆ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದಲೂ ಸಹಿತ ಶುಭಾಶಯವನ್ನು ಕೋರುತ್ತಾ, ಮತ್ತು ನಾವು ನೀವು ಎಲ್ಲರೂ ಪ್ಲಾಸ್ಟಿಕ್ ಮುಕ್ತ ಒಂದು ಪ ಆಯೋಜನೆ ಪ್ಲಾಸ್ಟಿಕ್ ಮುಕ್ತ ಪರಿಸರವನ್ನು ಕಾಪಾಡೋಣ ಮತ್ತು ಪರಿಸರ ಸಸಿ ನೆಡುವುದರ ಮೂಲಕ ನಾವು ಸಹಿತ ಪರಿಸರ ಪ್ರೇಮಿಗಳಾಗಿ ಪರಿಸರ ಉಳಿಸುವುದರಲ್ಲಿ ನಮ್ಮ ಪಾಲುದಾರಿಕೆಯನ್ನು ಸಹಿತ ತೋರಿಸೋಣ ಅಂಥೇಳಿ ನಮ್ಮೆಲ್ಲ ವಿಶೇಷ ಚೇತನರಿಗೆ ಮತ್ತು ನಮ್ಮ ವೀಕ್ಷಕರಿಗೆ ಮತ್ತು ಸಬ್ಸ್ಕ್ರೈಬರಿಗೆ ಮತ್ತು ಎಲ್ಲರಿಗೂ ಬಂಧು ಬಾಂಧವರಿಗೂ ಸಹಿತ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸುವ ಮೂಲಕ ಅವರೆಲ್ಲರಿಗೂ ಸಹಿತ ಹಾರ್ದಿಕ ಶುಭಾಶಯವನ್ನು ಕೋರಿ ಈ ಒಂದು ವರದಿ ವರದಿಯನ್ನು ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಾದಂಥ V R W Chandrakant C Velip ಅವರು ಸಲ್ಲಿಸಿದ್ದಾರೆ. ಅವರಿಗೆ ಧನ್ಯವಾದಗಳು. ನಮಸ್ಕಾರ.